ಎಲ್ಲರಿಗೆ ಪ್ರೇಸ್ the lord. ನನ್ನ ಪ್ರೀತಿಯ ದೇವರ ಮಕ್ಕಳೇ, ಮುಂಜಾನೆ ಸಮಯದಲ್ಲಿ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಎಷ್ಟು ಜನ ನೋಡುವಂತರಾಗಿದ್ರು ಪ್ರೇರೆ. ನಿಮ್ಮೆಲ್ಲರಿಗೂ ನಾನು ಯೇಸು ಕ್ರಿಸ್ತ ನಾಮದಲ್ಲಿ ನಿಮ್ಮೆಲ್ಲರಿಗೂ ವಂದನೆಗಳು ತಿಳಿಸುವಂತಳಾಗಿದ್ದೇನೆ ಪ್ರೇರೆ. ಮುಂಜಾನೆ ಸಮಯದಲ್ಲಿ ಪ್ರಾರ್ಥನೆ ಮಾಡ್ಕೊಂಡಿದ್ರ ಪ್ರೇರೆ, ವಾಕ್ಯನ ಓದ್ಕೊಂಡಿದ್ರ ಪ್ರೇರೆ. ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದಾರೆ ಪ್ರೇರೆ. ಈ ಮುಂಜಾನೆ ಸಮಯದಲ್ಲಿ ನಮ್ಗೆ ದೇವ್ರು ಕೊಟ್ಟಿರಂತ ಅದ್ಭುತ ವಾಗ್ದಾನವನ್ನು ನಾವು ಧ್ಯಾನಿಸ್ಕೊಳ್ಳೋಣ ಪ್ರೇರೆ. ಕೀರ್ತನೆಗಳು ನಲವತ್ತಾರನೇ ಅಧ್ಯಾಯ ಮೊದಲನೇ ವಚನ. ಆತನು ಇಕ್ಕಟ್ಟಿನಲ್ಲಿ ನಮಗೆ ವಿಶೇಷ ಸಹಾಯಕನು. ಹಲ್ಲೆಲೂಯ. ನನ್ನ ಪ್ರೀತಿಯ ಸಹೋದರ ಸಹೋದರಿ, ಮುಂಜಾನೆ ಸಮಯದಲ್ಲಿ ದೇವರು ನಮ್ಗೆ ಎಷ್ಟು ಒಳ್ಳೆ ಅದ್ಭುತ ರೀತಿಯಾಗಿ ವಾಗ್ದಾನ ಮೂಲಕವಾಗಿ ಮಾತಾಡ್ತಿದ್ರು ಪ್ರಿಯರೇ. ಎಷ್ಟು ಜನರು ಮುಂಜಾನೆ ಸಮಯದಲ್ಲಿ ನನ್ನ ಪ್ರೀತಿಯ ದೇವ್ರ ಮಕ್ಕಳೇ, ಎಷ್ಟು ಜನರು ಆಪತ್ತಿನಲ್ಲಿ, ಎಷ್ಟು ಜನರು ಕಷ್ಟದಲ್ಲಿ, ಎಷ್ಟು ಜನರು ಇಕ್ಕಟ್ಟಂತ ದಿನಗಳಲ್ಲಿ ನೀವು ಜೀವಿಸ್ತಾ ಇದ್ದೀರಾ, ಭಯ ಪಡ್ತಾ ಇದ್ದೀರಾ ಪ್ರಿಯರೇ. ಆದ್ರೆ ಭಯ ಪಡಬೇಡ್ರಿ, ಯಾಕಂದ್ರೆ ದೇವರು ಆತ ನಮ್ಗೆ ವಾಗ್ದಾನ ಮಾಡ್ತಿದ್ದಾರೆ ಪ್ರಿಯರೇ. ವಾಗ್ದಾನ ಮೂಲಕವಾಗಿ ನಮ್ ಜೊತೆ ಮಾತಾಡ್ಲಿಕ್ಕೆ ಶಕ್ತಿಯುಳ್ಳ ದೇವರಾಗಿದ್ದಾರೆ ಪ್ರಿಯರೇ. ಇಲ್ಲಿ ದಾವೀದ ಭಕ್ತರ ಜೀವಿತದಲ್ಲಿ ಬಂದಂತ ಇಕ್ಕಟ್ಟಂತ ದಿನಗಳಲ್ಲಿ ಅವ್ರು ಯಾರನ್ನು ಆಶ್ರಯಿಸಿಕೊಂಡಿದ್ದಾರೆ ಎಂಬುದಾಗಿ ನೋಡ್ತೀವಿ ಪ್ರಿಯರೇ. ದೇವರನ್ನು ಆಶ್ರಯಿಸಿಕೊಂಡಿದ್ದಾರೆ. ಆತನೇ ನನಗೆ ವಿಶೇಷ ಸಹಾಯಕನು. ದಾವೀದ ಭಕ್ತನು ಬ ದೊಡ್ಡ ಮಹಾರಾಜನಾಗಿದ್ರು ಕೂಡ ಆತನು ತನ್ನನ್ನು ತಾನು ತಗ್ಗಿಸಿಕೊಂಡು ಆತನು ಬಂದಂತ ಕಷ್ಟದಲ್ಲಿ ಇಕ್ಕಟ್ಟಂತ ದಿನಗಳಲ್ಲಿ ದೇವರಿಗೆ ಮೊರೆಯಿಟ್ಟು ಪ್ರಾರ್ಥಿಸ್ತಾ ಇದ್ದಾರೆ ಪ್ರಿಯರೇ. ಆತನು ಇಕ್ಕಟ್ಟಿನಲ್ಲಿ ನನಗೆ ನಮಗೆ ವಿಶೇಷ ಸಹಾಯಕನು. ದೇವರು ಇಕ್ಕಟ್ಟಂತ ಸಮಯದಲ್ಲಿ ನಮಗೆ ವಿಶೇಷ ಸಹಾಯಕನಾಗಿದ್ದಾನೆ ಎಂಬುದಾಗಿ, ಆತನೇ ನನಗೆ ಸಹಾಯ ಮಾಡುವಂತನು, ಆತನೇ ನಿಮಗೆ ಆಶ್ರಯ ನೀಡುವಂತರು, ಆತನೇ ನಮಗೆ ಬಲ ನೀಡುವಂತ ದೇವರು, ಆತನೇ ನಮಗೆ ಒಂದು ಶಾಂತಿ ಸಮಾಧಾನ ಅನುಗ್ರಹಿಸುವಂತ ದೇವರು ಎಂಬುದಾಗಿ ಈ ದಾವೀದ ಭಕ್ತರು ಹೇಳ್ತಿದ್ದಾರೆ ಪ್ರಾರ್ಥನೆಯಲ್ಲಿ. ಆತನೇ ನಮಗೆ ವಿಶೇಷ ಸಹಾಯಕನು, ದೇವರೇ ನಮಗೆ ಸಹಾಯಕನಾಗಿದ್ದಾನೆ. ನಾವ್ ಯಾ ಇಕ್ಕಟ್ಟದ ದಿನಗಳಲ್ಲಿ ನಾವು ಭಯ ಪಡ ಭಯ ಪಡಬೇಡ ಪ್ರಿಯರೇ. ಇಲ್ಲಿ ದಾವೀದ ಭಕ್ತರ ಜೀವಿತದಲ್ಲಿ ಮಾಡಿದಂತ ದೇವರು ಅದ್ಭುತ ಕಾರ್ಯಗಳು ನಮ್ಮ ಜೀವಿತದಲ್ಲಿ ಸಹ ಮುಂಜಾನೆ ಸಮಯದಲ್ಲಿ ಆತನ ಅದ್ಭುತ ಮಾಡುವಂತ ದೇವರಾಗಿದ್ದಾರೆ ಪ್ರಿಯರೇ. ಈ ಮುಂಜಾನೆ ಸಮಯ ನೀವು ವಾಗ್ದಾನ ಗಟ್ಟಿಯಾಗಿ ಇಟ್ಕೊಂಡು ಪ್ರಾರ್ಥನೆ ಮಾಡ್ಕೊಡ್ರಿ. ತಂದೆ ದೇವ್ರೆ, ನೀವೇ ನಮಗೆ ಇಕ್ಕಟ್ಟಂತ ದಿನಗಳೇ ತಂದಿ, ನೀವೇ ನಮ್ಗೆ ಸಹಾಯ ಮಾಡಪ್ಪ, ನೀವೇ ನಮ್ಗೆ ಸಹಾಯ ಮಾಡಿ ನಡೆಸಪ್ಪ ತಂದಿ ಅಂತೇಳಿ ನಾವು ನೀವು ಸಹ ದೇವ್ರ ಮೇಲೆ ನಂಬಿಕೆ ವಿಶ್ವಾಸ ಇಟ್ಟು ನಾವು ಪ್ರಾರ್ಥನೆ ಮಾಡ್ಕೊಳ್ಳುವಾಗ ನಮ್ಮ ಜೀವಿತದಲ್ಲಿ ಸಹ ದೇವ್ರ ವಾಗ್ದಾನ ಮೂಲಕವಾಗಿ ನಮ್ಮ ಜೀವಿತದಲ್ಲಿ ಸಹ ಆತನ ಅದ್ಭುತ ಮಾಡುತ್ತ ಮಾಡುವಂತ ದೇವರಾಗಿದ್ರು ಪ್ರಿಯರೇ.
ಈ ಮುಂಜಾನೆ ಸಮಯದಲ್ಲಿ ಎಷ್ಟು ಜನರು ನಮ್ಮ ಜೀವಿತದಲ್ಲಿ ಇಕ್ಕಟ್ಟ ದಿನಗಳಿವೆ, ನಮ್ಮ ಕಷ್ಟಗಳಿವೆ, ನಮಗೆ ನಮಗೆ ಆಶ್ರಯ ನೀಡುವಂತರ ಯಾರಿಲ್ಲ, ನಮಗೆ ಸಹಾಯ ಮಾಡುವಂತರ ಯಾರಿಲ್ಲ ಎಂಬುದಾಗಿ ನೀವು ಬಹಳ ರೀತಿಯಾಗಿ ನಿಮ್ಮ ಜೀವಿತದಲ್ಲಿ ನೀವು ಕಣ್ಣೀರಿಂದ ದೇವರಿಗೆ ನೀವು ವಿಜ್ಞಾಪನೆಗಳು ತಿಳಿಸ್ತಾ ಇದಿರ್ಬೋದು ಪ್ರಿಯರೇ, ನಿಮ್ಮ ಪ್ರಾರ್ಥನೆ ಮಾಡ್ತಾ ಇದಿರ್ಬೋದು ಪ್ರಿಯರೇ. ಆದರೆ ದೇವರು ನಿಮ್ಮ ಪ್ರಾರ್ಥನೆಗೆ ಆತನು ಉತ್ತರ ಕೊಡುವಂತ ದೇವರು. ಆತನ ಮೇಲೆ ನಂಬಿಕೆ ವಿಶ್ವಾಸವಿಡ್ರಿ. ದೇವರೇ ನಮಗೆ ಇಕ್ಕಟ್ಟಂತ ದಿನಗಳಲ್ಲಿ ಆತನೇ ನಮಗೆ ಸಹಾಯಕನಾಗಿದ್ದಾನೆ ಎಂಬುದಾಗಿ ಈ ಮುಂಜಾನೆ ಸಮಯದಲ್ಲಿ ಈ ವಾಗ್ದಾನ ಮಾಡಿದಂತ ದೇವರು ವಾಗ್ದಾನ ನೆರವೇರಿಸುವಂತ ದೇವರಾಗಿದ್ದಾರೆ ಎಂಬುದಾಗಿ ಈ ವಾಗ್ದಾನ ಹಿಡ್ಕೊಂಡು ನೀವು ಪ್ರಾರ್ಥನೆ ಮಾಡಿಕೊಳ್ಳುವಾಗ ಈ ವಾಗ್ದಾನ ಮೂಲಕವಾಗಿ ದೇವರು ನಮ್ಮ ನಿಮ್ಮ ಜೀವಿತದಲ್ಲಿ ಆತನು ನೆರವೇರಿಸಿ ಆಶಿಸು ಬಲಪಡಿಸುವಂತ ದೇವ್ರ ಪ್ರಿಯರೇ. ಆಮೇನ್. ಪ್ರಾರ್ಥನೆ ಮಾಡ್ಕೊಳ್ಳೋಣ. ಪರಿಶುದ್ಧನೇ ಪರಿಶುದ್ಧನೇ ಅಪ್ಪ ತಂದೆ ಸ್ತೋತ್ರವಾಗ್ಲಿ ಏಸಯ್ಯ. ಮುಂಜಾನೆ ಸಮಯ ಎಷ್ಟು ಜನರು ವಾಗ್ದಾನ ಕೇಳ್ತಾರಪ್ಪ, ಈ ವಾಗ್ದಾನ ಅವರ ಜೀವಿತದಲ್ಲಿ ತಂದಿ ನೀವೇ ನೆರವೇರಿಸುವಂತ ದೇವ್ರು ನೀವಾಗಿರಪ್ಪ ತಂದೆ ದೇವ್ರು. ಎಷ್ಟು ಜನರು ಕಮೆಂಟ್ಗಳ ಮೂಲಕವಾಗಿ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ನೀವು ಅದ್ಭುತ ಮಾಡ್ರಪ್ಪ ತಂದೆ ದೇವರೇ. ಈ ವಾಗ್ದಾನ ಕೇಳುವಂತ ಪ್ರತಿಯೊಬ್ಬರ ಜೀವಿತದಲ್ಲಿ ತಂದೆ ಅವರು ಅವರ ಜೀವಿತದಲ್ಲಿ ಇಕ್ಕಟ್ಟಾದ ದಿನಗಳಲ್ಲಿ ಇದ್ದಾಗ ಪ್ರಭಾ, ಅವರ ಕಷ್ಟಗಳು, ಅವ್ರ ಚಿಂತೆಗಳು, ಅವ್ರ ಗೋಳಾಟಗಳು ಪ್ರಭಾ ಎಲ್ಲವನ್ನು ತೆಗೆದು ಬಿಡು ಪ್ರಭಾ. ಈ ಮುಂಜಾನೆ ಸಮಯದಲ್ಲಿ ಎಲ್ಲವನ್ನು ಬಂಧಿಸ್ಲತ್ತೆ ಯೇಸು ನಾಮದಲ್ಲಿ ಪರಿಶುದ್ಧಾತ್ಮ ತಂದಿ ಅವನು ಪ್ರಭಾ ಅವರು ಇಕ್ಕಟ್ಟಿನ ದಿನಗಳಲ್ಲಿ ತಂದಿ ಅವರಿಗೆ ನೀವೇ ವಿಶೇಷ ಸಹಾಯಕನಾಗಿದ್ದು ನೀವೇ ನಡೆಸಿರಿ ಪ್ರಭಾ. ಅವರು ಕೋರ್ಟ್ ಕೇಸ್ ವಿಷಯ, ಸಾಲ, ಹಿಂಸೆ, ಪ್ರತಿಯೊಂದು ಇಕ್ಕಟ್ಟಂತ ಸಮಯಗಳಲ್ಲಿ ಪ್ರಭಾ ಈ ಮುಂಜಾನೆ ಸಮಯದಲ್ಲಿ ಎಲ್ಲ ಅವರ ಚಿಂತೆಗಳಲ್ಲಿಂದೆಲ್ಲ ಎಲ್ಲ ಬಿಡುಗಡೆ ಮಾಡಿ ಅವರಿಗೆ ಆಶಿಸು ಬಲಪಡಿಸ್ರಿ ಅಂತೇಳಿ ನಜರೇತ್ನ ಯೇಸು ಕ್ರಿಸ್ತ ನಾಮದಲ್ಲಿ ಪರಿಶುದ್ಧಳ ನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆ, ಆಮೇನ್. ಎಲ್ಲರಿಗೂ ಪ್ರೈಸ್ the lord. ಮತ್ತು ಈ ಪ್ರತಿದಿನ ದೇವರೊಂದಿಗೆ ಬರುವ ವಾಗ್ದಾನವನ್ನು ಅನೇಕರಿಗೆ ಶೇರ್ ಮಾಡ್ರಿ. ಮತ್ತು ಶೇರ್ ಮಾಡೋದ್ರಿಂದ ನೀವು ಹೊಂದ್ಕೊಂಡ ದೇವರ ವಾಕ್ಯದ ಬಲವು ಇನ್ನೊಬ್ಬರು ಹೊಂದ್ಕೊಳ್ಬೇಕೆಂಬುದಾಗಿ ನೀವು ಆಸಕ್ತಿಯುಳ್ಳ ಮಕ್ಕಳಾಗಿರ್ರಿ. ಮತ್ತು ಯಾಕಂದ್ರೆ ಸೇವೆಗೆ ಸಪೋರ್ಟ್ ಮಾಡುವಂತ ನಿಮ್ಮನ್ನು ಇನ್ನು ಹೆಚ್ಚಾಗಿ ದೇವರು ನಿಮ್ಮನ್ನು ನಿಮ್ಮ ಕುಟುಂಬವನ್ನು ಇನ್ನು ಹೆಚ್ಚಾಗಿ ಆತನ ಆಶೀಸ್ಸು ಬಲಪಡಿಸುವಂತ ದೇವರು. ಮತ್ತು ಮತ್ತು ಪ್ರಾರ್ಥನೆ ರಿಕ್ವೆಸ್ಟ್ ತಿಳಿಸುವಂತ ಪ್ರತಿಯೊಂದು ವಿಷಯದಲ್ಲಿ ನೀವು ಕಮೆಂಟ್ಗಳ ಮೂಲಕ ರಿಕ್ವೆಸ್ಟ್ ತಿಳಿಸುವಂತರಾಗಿರ್ಬೇಕು. ಮತ್ತು ನಿಮಗೋಸ್ಕರವಾಗಿ ದೇವ ಸೇವಕರು ಪ್ರಾರ್ಥನೆ ಮಾಡುವಂತರಾಗಿರ್ತಾರೆ ಪ್ರಿಯರೇ. ಆಮೇನ್. God bless you.